ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಅನಂತಕುಮಾರ್ ಹೆಗಡೆ ಅವರಿಗೆ ಉತ್ತರ ಕನ್ನಡ ಟಿಕೆಟ್ ಕೈತಪ್ಪಿದೆ. ಸಾಕಷ್ಟು ನಿರೀಕ್ಷೆಯನ್ನು ಅನಂತಕುಮಾರ್ ಹೆಗಡೆ ಅವರು ಇಲ್ಲಿ ಇಟ್ಟುಕೊಂಡಿದ್ದರು. ಹಿಂದೂ ಫೈರ್ ಬ್ರ್ಯಾಂಡ್ ಆಗಿ ಮಿಂಚುತ್ತಿದ್ದರು. ಇಲ್ಲಿ ವಿಶ್ವೇಶ್ವರಯ್ಯ ಹೆಗಡೆ ಕಾಗೇರಿ ಅವರಿಗೆ ಟಿಕೆಟನ್ನು ನೀಡಲಾಗಿದೆ. ಕಾಗೇರಿ ಅವರಿಗೆ ಇಲ್ಲಿಯ ಟಿಕೆಟ್ ಸಿಗುವುದು ಅನಿರೀಕ್ಷಿತವೇನಾಗಿರಲಿಲ್ಲ. ಆದರೆ ಇಲ್ಲಿ ಸಮಸ್ಯೆಯಾಗಿ ಕಾಡುತ್ತಿರುವುದು ಅನಂತಕುಮಾರ್ ಹೆಗಡೆಯವರು ವಿಶ್ವೇಶ್ವರಯ್ಯ ಹೆಗಡೆ ಕಾಗೇರಿ ಅವರಿಗೆ ಸಹಕಾರವನ್ನು ಕೊಡುತ್ತಿಲ್ಲ ಎನ್ನುವ ಸಂಶಯ ಕಾಡುತ್ತಿದೆ. ಈ ಹಿಂದೆ ತಿಳಿಸಿರುವಂತೆ ವಿಶ್ವೇಶ್ವರಯ್ಯ ಹೆಗಡೆ ಕಾಗೇರಿ ಅವರಿಗೆ ಇಲ್ಲಿಯ ಟಿಕೆಟು ಬಹುತೇಕ ಖಚಿತವಾಗಿತ್ತು. ಏಕೆಂದರೆ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಕೈತಪ್ಪಲು ಸಾಕಷ್ಟು ಕಾರಣಗಳಿದ್ದವು. ಒಂದು, ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಕೊಟ್ಟಿರುವುದು ಮತ್ತು ಸಾಕಷ್ಟು ತೀವ್ರತರವಾದಂತಹ ಹಿಂದೂಪರ ಧೋರಣೆಗಳನ್ನು ಮತ್ತು ಮುಸ್ಲಿಂ ವಿರೋಧಿ ಧೋರಣೆಗಳನ್ನು ತೋರಿಸಿದಂಥದ್ದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಆ ಕ್ಷೇತ್ರದ ಜನರ ಕಷ್ಟಗಳಿಗೆ ಸರಿಯಾಗಿ ಸ್ಪಂದಿಸದೇ ಇರುವುದು ಕಾರಣವೆಂದು ಹೇಳಬಹುದು. ಈ ಎಲ್ಲ ಕಾರಣಗಳು ಸಹ ಅವರು ಟಿಕೆಟ್ ಕೈತಪ್ಪುವಂತೆ ಮಾಡಿವೆ. ಬಿಜೆಪಿಯಿಂದ ವಿಶ್ವೇಶ್ವರಯ್ಯ ಹೆಗ್ಗಡೆ ಕಾಗೇರಿ ಅವರಿಗೆ ಟಿಕೆಟ್ ಸಿಕ್ಕ ಬಳಿಕ ಅವರು ಅನಂತಕುಮಾರ್ ಹೆಗ್ಗಡೆಯವರನ್ನ ಭೇಟಿಯಾಗಿ ಚುನಾವಣೆಯಲ್ಲಿ ಭಾಗವಹಿಸುವಂತೆ ಕೇಳಿಕೊಳ್ಳಲು ಹೋಗಿದ್ದರು. ಅಂತಹ ಸಂದರ್ಭದಲ್ಲಿ ವಿಶ್ವೇಶ್ವರ ಹೆಗ್ಗಡೆ ಕಾಗೇರಿ ಅವರನ್ನ ಸುಮಾರು ಹೊತ್ತುಗಳವರೆಗೂ ಕಾಯಿಸಿ ಯಾವುದೇ ಭೇಟಿಯನ್ನು ನೀಡದೆ ಮತ್ತೆ ಮನೆಗೆ ಮರುಕಳಿಸುವಂತೆ ಮಾಡಿದೆ. ಇಲ್ಲಿ ಸಾಕಷ್ಟು ಜನ ಜಮಾಯಿಸಿದ್ದರೂ ಸಹ ಯಾರಿಗೂ ಸಹ ಭೇಟಿಗೆ ಅವಕಾಶ ಸಿಕ್ಕಿಲ್ಲ. ಇಂಥ ಒಂದು ಪರಿಸ್ಥಿತಿಯನ್ನು ಅಥವಾ ಇಂಥ ಒಂದು ಸಂದರ್ಭವನ್ನು ಅನಂತಕುಮಾರ್ ಹೆಗ್ಗಡೆಯವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತಂದೊದಗಿಸಿದ್ದಾರೆ. ಅದೇನೇ ಇರಲಿ ಸ್ನೇಹಿತರೆ, ಕಾಗೇರಿಯವರು ಈ ರಾಜ್ಯದ ಸರಳ ಸಜ್ಜನಿಕೆ ಮತ್ತು ಭ್ರಷ್ಟಾಚಾರದಿಂದ ದೂರ ಸರಿದಿರುವಂತಹ ಅಥವಾ ದೂರವೇ ಇರುವಂತಹ ಒಬ್ಬ ರಾಜಕಾರಣಿ. ಇಂತಹ ರಾಜಕಾರಣಿಗೆ ಅನಂತಕುಮಾರ್ ಹೆಗಡೆಯವರು ಬೆಂಬಲ ನೀಡುವುದು ಬಹಳ ಸೂಕ್ತವಾದಂಥ ವಿಷಯ. ಏಕೆಂದರೆ ಮತ್ತೊಮ್ಮೆ ಇಂತಹ ವ್ಯಕ್ತಿಗಳನ್ನು ಆಯ್ಕೆ ಮಾಡುವಲ್ಲಿ ಸಾಕಷ್ಟು ಜನರು ಇಷ್ಟಪಡುತ್ತಾರೆ. ಶಿಕ್ಷಣ ಸಚಿವರಾಗಿ ಹಾಗೆ ಸ್ಪೀಕರ್ ಆಗಿ ಸಾಕಷ್ಟು ಸರ್ಕಾರಿ ಹುದ್ದೆಗಳನ್ನು ಜವಾಬ್ದಾರಿಯುತವಾಗಿ ನಿಭಾಯಿಸಿರುವಂತಹ ಒಂದು ಅನುಭವವಿದೆ. ಇಂತಹ ವ್ಯಕ್ತಿಯನ್ನು ಅನಂತಕುಮಾರ್ ಹೆಗಡೆಯವರು ಬೆಂಬಲಿಸುವ ಅಗತ್ಯವಿದೆ. ಸ್ನೇಹಿತರೆ, ಈ ವಿಷಯದ ಕುರಿತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ.